ನಮಸ್ಕಾರ, Gautami news Karnataka Jamkhandi. ಹೊಸ ಅಪ್ಡೇಟ್ ಬರ್ತಾ ಇದೆ, ನೋಡ್ತಾ ಇರಿ. ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ನಡೆದ ವೀಣಾ ಕಾಶಪ್ಪನ್ನವರ್ ಅಭಿಮಾನಿ ಬಳಗದಿಂದ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಬೇಕೆಂದು ಕಾಂಗ್ರೆಸ್ ಪಕ್ಷವನ್ನು ಒತ್ತಾಯಿಸಿದರು. ವೀಣಾ ಕಾಶಪ್ಪನವರ್ ಕಾಂಗ್ರೆಸ್ ಪಕ್ಷಕ್ಕಾಗಿ ಸಾಕಷ್ಟು ದುಡಿದಿದ್ದಾರೆ. ಜಿಲ್ಲೆಯ ಪ್ರತಿಯೊಂದು ಗ್ರಾಮದಲ್ಲಿ ಸಂಚರಿಸಿದ್ದಾರೆ. ಪಕ್ಷವನ್ನ ಕಟ್ಟುವ ಮೂಲಕ ಸಾಮಾಜಿಕ ಸೇವೆಯನ್ನ ಮುಂದುವರಿಸಿದ್ದಾರೆ. ಹೀಗಾಗಿ ನಿಷ್ಠಾವಂತ ಕಾರ್ಯಕರ್ತೆಯಾದ ವೀಣಾ ಕಾಶಪ್ಪನವರ್ ಅವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನ ನೀಡಬೇಕೆಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ರಮೇಶ್ ಬಳೋಲ್ಗಿಡದ್, ಪ್ರೇಮ ಬಳೋಲ್ಗಿಡದ್, ಅಲ್ಪಾಪ್ ಶೇಖ್, ಸಲೀಂ ತಾಂಬೋಳೆ, ಫಾರೂಕ್ ಕಡ್ಲಮಟ್ಟಿ, ರವಿ ಕಾಂಬಳೆ, ರಾಜು ಲಗಳಿ, ಆನಂದ್ ಗಾಡಿವಡ್ಡರ್, ಸಂತೋಷ್ ಹರಿಜನ್, ಲಕ್ಷ್ಮಣ್ ಹಾದಿಮನಿ, ರಾಕೇಶ್ ಕಾಂಬಳೆ, ಪ್ರವೀಣ್ ಕವಳಿ, ಸಾಗರ್ ಇಂಗಳಗಾವಿ, ಕಿರಣ್ ಕಡ್ಕೋಳ್, ಭೀಮ್ಶಿ ಗಾಡಿವಡ್ಡರ್ ಸೇರಿದಂತೆ ಅನೇಕರು ಇದ್ದರು. ಮುಂದಿನ ಸುದ್ದಿವಂತಿಕೆ ಸಿಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.
ಆದ್ರೆ ಕಾಂಗ್ರೆಸ್ ಪಕ್ಷದ ಮಹಿಳಾ ಅಧ್ಯಕ್ಷರಾಗಿ ಇನ್ನೂವರೆಗೆ ಯಾರೂ ಆಗಿಲ್ಲ. ಜಿಲ್ಲೆಯಲ್ಲಿ ಇವರ ಒಂದು ಪ್ರಾಬಲ್ಯ ಮತ್ತು ಪ್ರಭಾವ ಹೆಚ್ಚಿರುವುದರಿಂದ ಇವರನ್ನು ಆಯ್ಕೆ ಮಾಡಬೇಕಂತ ನಾವು ಏನು ಅವರ ಅಭಿಮಾನಿ ಬಳಗದ ವತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ. ಆದ್ರೆ ಕಾಂಗ್ರೆಸ್ ಪಕ್ಷದ ಮಹಿಳಾ ಅಧ್ಯಕ್ಷರಾಗಿ ಇನ್ನೂವರೆಗೆ ಯಾರೂ ಆಗಿಲ್ಲ. ಜಿಲ್ಲೆಯಲ್ಲಿ ಇವರ ಒಂದು ಪ್ರಾಬಲ್ಯ ಮತ್ತು ಪ್ರಭಾವ ಹೆಚ್ಚಿರುವುದರಿಂದ ಇವರನ್ನು ಆಯ್ಕೆ ಮಾಡಬೇಕಂತ ನಾವು ಏನು ಅವರ ಅಭಿಮಾನಿ ಬಳಗದ ವತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ.
ಕಾಂಗ್ರೆಸ್ ಪಕ್ಷದಲ್ಲಿ ಗಡ್ಡಾನಾಯಕ ನೀವು ವೀಣಾ ಕಾಶಪ್ಪನವ್ರಿಗೆ ಅಷ್ಟೇ ಕೊಡ್ಬೇಕಂತ ಯಾಕೆ?
ತಮಗೆಲ್ಲ ಗೊತ್ತಿರಲಿ, 2023ರ ಲೋಕಸಭೆ ಚುನಾವಣೆಯಲ್ಲಿ ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡೋದಿಲ್ಲ. ಆವಾಗ ಈ BJP ಪಕ್ಷ ಮತ್ತು ಇನ್ನಿತರ ಪಕ್ಷಗಳು ನಾವು ಬರ್ರಿ ನಮ್ಮ ಪಕ್ಷಕ್ಕೆ ಮತ್ತು ನಿಮ್ಮನ್ನು ಲೋಕಸಭೆ ಅಭ್ಯರ್ಥಿ ಬಾಗಲಕೋಟೆ MP ಸೀಟನ್ನು ನಾವು ಕೊಡ್ತೀವಿ ಅಂತ ಅಫರ್ ಮಾಡಿದಾಗೂ ಸಹಿತ ವೀಣಾ ಕಾಶಪ್ಪನವರವರು ಯಾವುದೇ ರೀತಿ ಬೇರೆ ಪಕ್ಷಗಳಿಗೆ ಹೋಗಂಗಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡು ಸುಮಾರು ಬಾಗಲಕೋಟೆ ಜಿಲ್ಲೆಯಲ್ಲಿ 5 ಕಾಂಗ್ರೆಸ್ ಪಕ್ಷಗಳನ್ನು ಗೆಲ್ಲಲಿಕ್ಕೆ ಅವರು ಪ್ರಮುಖ ಕಾರ್ಯಕರ್ತರಾಗಿದ್ದಾರೆ. ಜೊತೆಗೆ ಮಹಿಳಾ ಒಂದು ಅಭ್ಯರ್ಥಿ ಇರೋದ್ರಿಂದ ಮಹಿಳೆಯರು ಸಹಿತ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನಷ್ಟು ಬರಲಿಕ್ಕೆ ಮತ್ತು ಸ್ಪಂದಿಸಲಿಕ್ಕೆ, ಮಹಿಳೆಯರು ಕಾಂಗ್ರೆಸ್ ಪಕ್ಷ ಸೇರ್ಲಿಕ್ಕೆ ಏನು ಮಹಿಳೆಯನ್ನು ನೋಡಿ ಮಹಿಳೆಯರ ಒಂದು ಲಾಭನೂ ಸಹಿತ ಕಾಂಗ್ರೆಸ್ ಪಕ್ಷಕ್ಕೆ ದೊರೆತೈತಿ. ಹೀಗಾಗಿ ವೀಣಾ ಕಾಶಪ್ಪನವರನ್ನ ಮಾಡ್ಬೇಕಂತ ನಮ್ಮ ಅಭಿಪ್ರಾಯ.
ಸ್ಥಳೀಯ ಶಾಸಕರಿದ್ದಾರೆ, ಶಾಸಕರು
ತಮಗೆಲ್ಲ ಗೊತ್ತಿರಲಿ, ಶಾಸಕರು ಮತ್ತು ಸಚಿವರು ಈಗಾಗಲೇ ಎಲ್ಲ ಹುದ್ದೆಗಳನ್ನು ಅನುಭವಿಸಿದ್ದಾರೆ. ವೀಣಾ ಕಾಶಪ್ಪನವರವರು ಈಗ ತಟಸ್ಥವಾಗಿದ್ದಾರೆ, ಬಲಿಷ್ಠವಾಗಿದ್ದಾರೆ. ಅವರಿಗೆ ಕೊಟ್ಟಾಗ ಮಾತ್ರ ಕಾಂಗ್ರೆಸ್ ಪಕ್ಷ ಇನ್ನಷ್ಟು ಸದೃಢವಾಗ್ತೈತೆ ಅಂತ ಅಭಿಪ್ರಾಯ.
ಕೇವಲ ದಲಿತ ಸಂಘಟನೆದವರು ಅಷ್ಟೇ ಸೇರಿದ್ರು.
ತಮಗೆಲ್ಲ ಗೊತ್ತಿರಲಿ, ಇದು ದಲಿತ ಸಂಘಟನೆ ಏನು ಆಗ್ರಹ ಅಲ್ಲ, ಒಂದು ಸಾಮಾನ್ಯ ಪ್ರಜೆಯಾಗಿ, ನಾವೊಬ್ಬ ಬಾಗಲಕೋಟೆ ಜಿಲ್ಲೆಯ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನನ್ನ ಅಭಿಪ್ರಾಯ ಇದು.
ಭೀಮ್ ಆರ್ಮಿ ಸಂಘಟನೆ.
ಜೊತೆಗೆ
ಅಂದ್ರೆ ನಾವು ಭೀಮ್ ಆರ್ಮಿ ಸಂಘಟನೆದವರು ಅಷ್ಟೇ ಒತ್ತಾಯ ಮಾಡ್ತೀವಿ, ಮತ್ತೆ ಬೇರೆ ಎಲ್ಲ ಮಾಡ್ತೀವಿ.
ದಯವಿಟ್ಟು ಸಂಘಟನೆಗೆ ಇದನ್ನ ತರಬೇಡ್ರಿ. ಯಾಕಂದ್ರೆ ಬಾಗಲಕೋಟೆ ಜಿಲ್ಲೆಯ ಒಬ್ಬ ನಾವು ಮತದಾರ ಬಂಧುಗಳು, ಪಕ್ಷ ಅಂದ್ರೆ ಮತದಾರರು ನಾವು ಮತದಾರ ಮತ್ತು ಸಾಮಾನ್ಯ ಒಬ್ಬ ಈ ದೇಶದ ಪ್ರಜೆಯಾಗಿ, ಬಾಗಲಕೋಟೆ ಪ್ರಜೆಯಾಗಿ ನನ್ನ ಅಭಿಪ್ರಾಯ ವೀಣಾ ಕಾಶಪ್ಪನವರವ್ರಿಗೆ ಕೊಡಬೇಕು ಮತ್ತು ಅವ್ರ ಅಭಿಮಾನಿಗಳಿದ್ದೀವಿ ನಾವು.